ಫೋಟೋ ಸೆಲೆಕ್ಷನ್ ಪ್ರಕ್ರಿಯೆ ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನು ನೋಡೋಣ. ಇಪ್ಪೋ ನಾವೊಬ್ಬ ಗ್ರಾಹಕರಿಗೆ ಹೇಗೆ ಫೋಟೋ ಸೆಲೆಕ್ಷನ್ ಮಾಡ್ತೀರಿ ಅಂತ ನೋಡೋಣ. ನಾನು ಇಲ್ಲಿ ವಿಜಯ್ ವೆಡ್ಸ್ ಸಂಗೀತ ಎಂಬ ಗ್ರಾಹಕರಿಗೆ ಫೋಟೋ ಸೆಲೆಕ್ಷನ್ ಹಾಕ್ತಾ ಇದ್ದೀನಿ. ಮೊದಲಿಗೆ ಆ ಗ್ರಾಹಕರ ಕ್ಯಾಂಡಿಡ್ ಫೋಲ್ಡರ್ ಆಯ್ಕೆ ಮಾಡಿ ಅಪ್ಲೋಡ್ ಮಾಡ್ತೀನಿ. ಇಲ್ಲಿ ಸೈಡ್ನಲ್ಲಿ ಅಪ್ಲೋಡ್ ಆಗುತ್ತಿರುವ ಇಮೇಜ್ಗಳ ಸಂಖ್ಯೆ ಕಾಣಿಸುತ್ತದೆ. ಇಲ್ಲಿ ಕ್ಯಾಂಡಿಡ್ ಫೋಲ್ಡರ್ ಅಪ್ಲೋಡ್ ಆಗಿದೆ. ನಂತರ ಟ್ರೆಡಿಷನಲ್ ಫೋಲ್ಡರ್ ಆಯ್ಕೆ ಮಾಡಿ ಅದನ್ನು ಅಪ್ಲೋಡ್ ಮಾಡ್ತೀನಿ. ಇಪ್ಪೋ ಎರಡು ಫೋಲ್ಡರ್ಗಳು ಅಪ್ಲೋಡ್ ಆಗಿದೆ. ಇಕ್ಕೊಂಬೆ ಗ್ರಾಹಕರು ತಮ್ಮ ಸೈಟ್ನಲ್ಲಿ ಹೇಗೆ ಫೋಟೋ ಸೆಲೆಕ್ಷನ್ ಮಾಡ್ತಾರೆ ಅಂತ ನೋಡೋಣ. ಫೋಟೋ ಸೆಲೆಕ್ಷನ್ ಮಾಡಲು ಗ್ರಾಹಕರು ನಿಮ್ಮ ಆಪ್ ಲಾಗಿನ್ ಆಗ್ತಾರೆ. ನಾವು ಅಪ್ಲೋಡ್ ಮಾಡಿದ ಎರಡು ಫೋಲ್ಡರ್ಗಳು ಗ್ರಾಹಕರಿಗೆ ತೋರಿಸುತ್ತವೆ. ಅವರಿಗೆ ಬೇಕಾದ ಫೋಟೋಗಳನ್ನು ರೈಟ್ ಸೈಡ್ಗೆ ಸ್ವೈಪ್ ಮಾಡಿದ್ರೆ ಸೆಲೆಕ್ಟ್ ಆಗುತ್ತೆ, ಲೆಫ್ಟ್ ಸೈಡ್ ಸ್ವೈಪ್ ಮಾಡಿದ್ರೆ ರಿಜೆಕ್ಟ್ ಆಗುತ್ತೆ. ಇಲ್ಲದಿದ್ದರೆ ಎಲ್ಲಾ ಫೋಟೋಗಳನ್ನು ಒಮ್ಮೆಲೆ ಮಾರ್ಕ್ ಮಾಡಿ ಸೆಲೆಕ್ಟ್ ಅಥವಾ ರಿಜೆಕ್ಟ್ ಮಾಡಬಹುದು. ಒಮ್ಮೆ ಸೆಲೆಕ್ಟ್ ಮಾಡಿದ್ದು ಆಯ್ತು ಅನ್ನೋದ್ಮೇಲೆ ಅವರು ಸಬ್ಮಿಟ್ ಮಾಡ್ತಾರೆ. ನಿಮ್ಮ ಸಿಸ್ಟಮ್ನಲ್ಲಿ ನಾವು ಅಪ್ಲೋಡ್ ಮಾಡಿದ ಜಾಗದಲ್ಲಿ ಗೆಟ್ ಸೆಲೆಕ್ಟೆಡ್ ಲಿಸ್ಟ್ ಅಂತ ಒಬ್ಬ ಬಟನ್ ಇರುತ್ತೆ. ಅದನ್ನು ಕ್ಲಿಕ್ ಮಾಡಿದ್ರೆ ಸೆಲೆಕ್ಟ್ ಆದ ಫೋಟೋಗಳ ಲಿಸ್ಟ್ ನಿಮಗೆ ಸಿಗುತ್ತೆ. ಇದಿಂತಹ ಸಿಂಪಲ್ ಆಗಿರುವ ಸೆಲೆಕ್ಷನ್ ಪ್ರಕ್ರಿಯೆ ನಿಮಗೂ ಬೇಕಾ? ಅಂದಾದ್ರೆ ಸ್ಕ್ರೀನ್ನಲ್ಲಿರುವ ನಂಬರ್ಗೆ ಕಾಲ್ ಮಾಡಿ.